ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಸ್ ಎಸ್ ಶೆಟ್ಟಿ ಯೂಟ್ಯೂಬ್ಗೆ ಸ್ವಾಗತಿಸುತ್ತಾ ಇವತ್ತು ಒಂದು ನೋಟಿಫಿಕೇಷನ್ ಬಿಡುಗಡೆ ಆಗಿರ್ತಕ್ಕಂಥದ್ದು ಒಂದು S B I State Bank of India ಈ ಒಂದು State Bank of India Central Recruitment and Promotional Department ಈ ಒಂದು ಇಲ್ಲಿ requirement of junior associate customer supported sales ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಕರ್ ಒಂದು ಸರ್ಕಲ್ ವೈಸ್ ನೋಡಬೇಕಂತಂದರೆ ಬೆಂಗಳೂರು, ಬೆಂಗಳೂರಲ್ಲಿ ಕರ್ನಾಟಕ. ಈ ಕರ್ನಾಟಕದಲ್ಲಿ ಲ್ಯಾಂಗ್ವೇಜ್ ನಾವು ಕನ್ನಡ ಲ್ಯಾಂಗ್ವೇಜಲ್ಲಿ ಪರೀಕ್ಷೆ ಬರೀತಕ್ಕಂಥದ್ದು. ರೆಗ್ಯುಲರ್ ವೇಕೆನ್ಸಿ ಮತ್ತು ಬ್ಯಾಕ್ಲಾಗ್ ವೇಕೆನ್ಸಿಗಳು ಖಾಲಿ ಇರ್ತಕ್ಕಂಥದ್ದು. ಈ ರೆಗ್ಯುಲರ್ ವೇಕೆನ್ಸಿಯಲ್ಲಿ ಎರಡು ನೂರ ಎಪ್ಪತ್ತು, ಈ ಬ್ಯಾಕ್ಲಾಗ್ ವೇಕೆನ್ಸಿಯಲ್ಲಿ ನೂರ ತೊಂಬತ್ತೆಂಟು ಇರ್ತಕ್ಕಂಥದ್ದು. ಈ ಒಂದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ನೋಟಿಫಿಕೇಷನ್ ಆಗಿದೆ. ಇದರಲ್ಲಿ ಎಲಿಜಿಬಿಲಿಟಿ ಕ್ರೈಟೇರಿಯಾ ನೋಡುವಂಗಿದ್ರೆ ಒಂದು ಏಜ್ ಲಿಮಿಟ್ ಒಂದು ನಾಲ್ಕು ಎರಡು ಸಾವಿರ ಐದು, not below twenty, ಅಂದರೆ ಇಪ್ಪತ್ತು ವರ್ಷಕ್ಕಿಂತ ಕೆಳಗಿನವರಿಗೆ ಇಲ್ಲಿ ಅವಕಾಶ ಇರೋದು. ಇಪ್ಪತ್ತು ವರ್ಷ ಕನಿಷ್ಠ, ಗರಿಷ್ಠ ಇಪ್ಪತ್ತೆಂಟು ವರ್ಷ. ಅದು ಒಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಇರ್ತಕ್ಕಂಥದ್ದು. ಈ ಒಂದು candidate must have been born not earlier than the two four nineteen ninety seven ನಿಂದ ಒಂದು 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 ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ. ಇಲ್ಲಿ ರಿಲೇ ಈ relaxation of of upper age limit ಈ ಒಂದು ಇಪ್ಪತ್ತೆಂಟು ಪ್ಲಸ್ ಇಪ್ಪತ್ತೆಂಟು plus O B C other backward ಕ್ಲಾಸ್ದವ್ರಿಗೆ plus ಮೂರು ಆಗಿರ್ತಕ್ಕಂಥದ್ದು. ಇಲ್ಲಿ ಅದೇ ರೀತಿಯಾಗಿ S C S T scheduled caste and scheduled tribes ಈ ಐದು ವರ್ಷ ಆಗಿರ್ತಕ್ಕಂಥದ್ದು. ಅಂದರೆ ಇಪ್ಪತ್ತೆಂಟು ಪ್ಲಸ್ ಐದು ಅಂತಂದರೆ ಮೂವತ್ತ್ಮೂರು ವರ್ಷ. ಅದೇ ರೀತಿಯಾಗಿ P W B D gents and economically weaker section ಆ ಒಂದು ಇಪ್ಪತ್ತೆಂಟು ಪ್ಲಸ್ ಹತ್ತು ಮೂವತ್ತೆಂಟು. ಅದೇ ರೀತಿಯಾಗಿ P W B D O B C ಹದಿಮೂರು ಮತ್ತು ಹದಿನೈದು. ಈ ಅದೇ ರೀತಿಯಾಗಿ ಎಕ್ಸ್ ಸರ್ವಿಸ್ ಡಿಸೆಬಿಲಿಟಿ ಎಕ್ಸ್ ಸರ್ವಿಸ್ದವರಿಗೆ actually period of the service rendered into defence service ಅವರಿಗೆ ಮೂರು ವರ್ಷ ಸಡಿಲಿಕೆ ಇರ್ತಕ್ಕಂಥದ್ದು. ಈ ರೀತಿ age of total fifty years. ಇಲ್ಲಿ ಅದಕ್ಕಿಂತ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ತಾವುಗಳು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ಒಂದು ಇಲ್ಲಿ prelims examination, online prelims examination consisting of objective testing hundred marks will be conduct online testing. This testing will be of ಇಲ್ಲಿ ನೋಡಿ ಸೀರಿಯಲ್ ನಂಬರ್ಸ್ ಇರ್ತದೆ, name of the testing, medium, number of questions, marks, duration ಅಂದರೆ ಸಮಯ. ಇಲ್ಲಿ ಒಂದೊಂದು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಅದು ಇಂಗ್ಲೀಷ್ದಲ್ಲೇ ಬರಿಬೇಕು. ಮಿನಿಮಮ್ ಕ್ವಶನ್ ಮೂವತ್ತಿರ್ತದೆ, ಮಾರ್ಕ್ಸ್ ಕೂಡ ಮೂವತ್ತಿರ್ತದೆ. ಇಲ್ಲಿ ಸಮಯ ಇಪ್ಪತ್ತು ನಿಮಿಷ ನಿಮಿಷ ಇರ್ತದೆ. ನಂಬರಿಕಲ್ ಎಬಿಲಿಟಿ ಅಂತ ಇಲ್ಲಿ ನೀವು ಇಂಗ್ಲೀಷ್ ಆರ್ ಕನ್ನಡದಲ್ಲಿ ಕೂಡ ನೀವು ಬರಿಬೋದು. ಅದಕ್ಕೂ ಮೂವತ್ತೈದು ಮಾರ್ಕ್ಸು, ಮೂವತ್ತೈದು ಕ್ವಶನು, ಮೂವತ್ತೈದು ಮಾರ್ಕ್ಸು, ಇಪ್ಪತ್ತು ನಿಮಿಷ. ಅದೇ ರೀತಿ ರೀಸನಿಂಗ್ ಎಬಿಲಿಟಿ ಮೂವತ್ತೈದು ಮಾರ್ಕ್ಸ್ ಕ್ವಶನ್ಸು, ಮೂವತ್ತೈದು marks, twenty minutes. Total question hundred questions, hundred marks, one hour time. ಈ ರೀತಿ ಪ್ರಿಲಿಮ್ಸ್ ಎಕ್ಸಾಮ್ಗೆ ಇರ್ತಕ್ಕಂಥದ್ದು. ನಂತರ ಮೇನ್ಸ್ ಎಗ್ ಪ್ರಿಲಿಮ್ಸ್ ಆದ ತಕ್ಷಣ ಮೇನ್ ಎಕ್ಸಾಮ್ಸ್ಗೆ ಅಂದರೆ ಜನರಲ್ ಫೈನಾನ್ಸಿಯಲ್ ಅವೇರ್ನೆಸ್ ಮೇನ್ ಎಕ್ಸಾಮ್ಸಿಗೆ ಇಲ್ಲಿ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ನೀವು ಕರ್ನಾಟಕದವರಾಗಿದ್ದರೆ ಕನ್ನಡದಲ್ಲಿ ಬರಿಬೇಕು. ಇಲ್ಲಿ ಕ್ವಶನ್ಸ್ಗೆ ಐವತ್ತಿರ್ತವೆ, ಮಾರ್ಕ್ಸ್ ಕೂಡ ಐವತ್ತಿರ್ತವೆ. ಇಲ್ಲಿ ಮೂವತ್ತೈದು ನಿಮಿಷ ಇರ್ತದೆ. ಅದೇ ರೀತಿ ಜನರಲ್ ಇಂಗ್ಲೀಷ್ ಇಲ್ಲಿ ಇಂಗ್ಲೀಷ್ನಲ್ಲಿ ಇರ್ತದೆ. ಇದು forty marks, forty question, forty marks, thirty five minutes. ಅದೇ ರೀತಿ ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ಸ್ ಕ್ವಶನ್ ಐವತ್ತಿರ್ತದೆ, ಮಾರ್ಕ್ಸ್ ಕೂಡ ಐವತ್ತು ಮತ್ತು ನಲವತ್ತೈದು ನಿಮಿಷ ಇರ್ತದೆ. ಈ ರೀತಿ total questions, number of questions one ninety ಇರುತ್ತೆ, ಮಾರ್ಕ್ಸ್ ಟೂ ಹಂಡ್ರೆಡ್ ಇರುತ್ತೆ. ಇಲ್ಲಿ ಸಮಯ ಎರಡು ಗಂಟೆ ನಲವತ್ತು ನಿಮಿಷ ಈ ಮೇನ್ಸ್ ಎಕ್ಸಾಮ್ದಲ್ಲಿ ಇರ್ತಕ್ಕಂಥದ್ದು. ಈ ರೀತಿಯಾಗಿ ತಾವು ಈ ಲೊಕೇಶನ್ ಲ್ಯಾಂಗ್ವೇಜ್ ಮೇಲೆ ಟೆಸ್ಟಿಂಗ್ ಇರ್ತದೆ. ಯಾವ್ಯಾವ ಸ್ಥಳೀಯ ಭಾಷೆಗಳಿರ್ತವೆ ಅದ್ರ ಮೇಲೆ ಈ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತಕ್ಕಂಥದ್ದು. ಈ ಒಂದು list of the medium of examination according to the state applied ಅಂತ ಇದ್ರ ಪ್ರಕಾರ ಇಲ್ಲಿ ನಾವು ಕರ್ನಾಟಕವನ್ನು ನೋಡಿದಾಗ ಈ ಕರ್ನಾಟಕದಲ್ಲಿ ಇಂಗ್ಲೀಷ್, ಹಿಂದಿ ಮತ್ತು ಕನ್ನಡ ತಾವು ಈ ಮೂರಲ್ಲಿ ಯಾವ್ದು ಬೇಕಾದರೂ ಕೂಡ ಬರೀಬೋದಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಒಂದು application fee and intimation charge ಈ category wise S C, S T, P W B D ಇವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಫೀಸ್ಗಳು ಇರುವುದಿಲ್ಲ. General and O B C economically weaker ಸೆಕ್ಷನ್ದವರಿಗೆ ಏಳ್ನೂರ ಎಪ್ಪತ್ತೈದು ರೂಪಾಯಿ ಫೀಸ್ ಇರ್ತಕ್ಕಂಥದ್ದು. ಈ ಒಂದು ಎಕ್ಸಾಮ್ ಫೀಸ್ ಇರ್ತಕ್ಕಂಥದ್ದು. ತಾವು ಈ ಒಂದು tentative list of for the central of prelims examination and mains examination ಇರ್ತಕ್ಕಂಥದ್ದು. ಇವೆರಡು ಎಕ್ಸಾಮ್ ಸೆಂಟ್ರ್ಗಳನ್ನು ತಾವು ನೋಡ್ತಕ್ಕಂಥದ್ದು. ಅದರಲ್ಲಿ ಸೀರಿಯಲ್ ಕರ್ನಾಟಕ ನೋಡಿ, ಕರ್ನಾಟಕದಲ್ಲಿ ಆ ಒಂದು ಎಕ್ಸಾಮ್ ಸೆಂಟರ್ಸ್ ಬೆಂಗಳೂರು, ಬೆಳಗಾವಿ, the Davanagere, Gulbarga, Hubli, Dharwad, Mangaluru, Mysuru, Shivamogga, Udupi ಈ ಒಂದು ಎಕ್ಸಾಮ್ ಸೆಂಟ್ರ್ಗಳನ್ನು ಇರ್ತಕ್ಕಂಥದ್ದು. ಆ ಎಕ್ಸಾಮ್ ಸೆಂಟ್ರ್ಗಳಲ್ಲಿ ತಾವು ಎಕ್ಸಾಮ್ ಬರಿಬೇಕಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಈ ಒಂದು ನಾವು ಪರೀಕ್ಷೆಗಳನ್ನು ಬರಿತಕ್ಕಂಥದ್ದು. ಓಕೆ, ತಾವೆಲ್ಲರೂ ಕೂಡ ಆ ಒಂದು ಈ ಒಂದು X S B I prelims and mains exam application ಹಾಕಿ, ಈ ಅಪ್ಲಿಕೇಶನ್ ಹಾಕಿ ತಾವು ಎಕ್ಸಾಮ್ ಬರೆದು ವಿಜಯ ಸಾಧಿಸಬೇಕೆಂದು ಹಾರೈಸುತ್ತಾ ಇವತ್ತಿನ ಕ್ಲಾಸು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.